ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai getz car ಸೇಲಿಗೆ ಬಂದ ವೀಕ್ಷಕರೇ. ಎರಡು ಸಾವಿರದ ಹತ್ತರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ಓಕೆ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಡೋದು ತಿಳ್ಕೊಳ್ಳಿ. ಆಮೇಲೆ ಈ ವಿಡಿಯೋ ಕೆಳಗಡೆ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕೈತಿ, ನೀವು ಗಾ ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟ್ ತಿಳ್ಕೊಳ್ಳಿ, ಗಾಡಿ ಬಗ್ಗೆ ಏನೇನು ಮಾಹಿತಿ ಕೊಡೋದು ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು getz car ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೇವೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
Hyundai ಗೆಟ್ಜಲ್ಲ?
ಹಾಂ, ಒಂದೇ ಗೆಜ್ಜೆ.
ಓಕೆ, ಯಾವ್ದು ಸರ್ ಮಾಡಲದು?
ಹತ್ತು.
ಹತ್ತು.
ಹಾಂ.
ಓಕೆ, ಓನರ್ ಎಷ್ಟಾಯ್ತು ಸರ್?
ಅದಕ್ಕೂ ನಾಲ್ಕೈದು.
ನೀವು ನಾಲ್ಕುನೂರಾ?
ಹಾಂ, ನಾಲ್ಕು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ತೊಂಬತ್ತೈದೇ ನೋಡಿದೆ.
ಬರೀ ತೊಂಬತ್ತೈದು ಸಾವಿರ?
ಹಾಂ.
Okay, F C insurance running ಇದಾವೆ ಸರ್?
ಹಾಂ, ಎಲ್ಲ ಸರಿ ಇದೆ, ಇನ್ಸೂರೆನ್ಸ್ ಎಲ್ಲ ಇದೆ.
ಎಲ್ಲ ರನ್ನಿಂಗ್ ಇದಾವಾ?
ಹಾಂ.
ಓಕೆ, ಟೈರ್ ಪರ್ಸೆಂಟೇಜ್ ಹೆಂಗಿದೆ ಸರ್ ಗಾಡೀಲಿ?
ಒಂದು ಫಿಫ್ಟಿ ಪರ್ಸೆಂಟ್ ಇದೆ ನಾಲ್ಕು.
ನಾಲ್ಕು ಫಿಫ್ಟಿ ಪರ್ಸೆಂಟ್ ಇದಾವಾ?
ಹಾಂ.
ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ರನ್ನಿಂಗ್ ಕಂಡೀಷನ್ ಆಗಿದೆ ಸರ್ ಗಾಡಿ ಈಗ?
ಹಾಂ, ರನ್ನಿಂಗ್ ಏನೈತೆ, ಬ್ಯಾಟ್ರಿ ಸ್ವಲ್ಪ ವೀಕ್ ಇದೆ, ಒಂದು ಎರಡು ಸಲ ನಿಲ್ಸಿದ್ರೆ ವೀಕ್ ಆಗುತ್ತೆ, ರನ್ನಿಂಗ್ ಇದ್ದರೆ ಏನೂ ಆಗೋಲ್ಲ.
ಅಂದರೆ ಒಂದು ಎರಡು ನಿಮಿಷ ನಿಲ್ಲಿಸಿದಾಗ ಬ್ಯಾಟ್ರಿ ಅದು ಲೋ ಆಗಿ ಸ್ಟಾರ್ಟ್ ಆಗ್ತಿಲ್ಲ.
ಸ್ಟಾರ್ಟ್ ಆಗಿಲ್ಲ, ಆಮೇಲೆ ಸ್ವಲ್ಪ ನುಗ್ಗಿದ್ರೆ ಸ್ಟಾರ್ಟ್ ಮಾಡ್ಕೋಬೋದು.
ಓ ಹಂಗೆ, ಅಂದರೆ ಬ್ಯಾಟ್ರಿ ಹೊಸದು ಹಾಕ್ಸ್ಕೊಂಬೇಕು.
ಹ್ಞೂ, ಹಾಕ್ಸಿ ಹೇಳಬೇಕು. ಈ ಸ್ಟಾ ಈ ಕೊರೆ ಟೈಮ್ ನೋಡಿ.
ಹ್ಞೂ
ಹ್ಞೂ, ಕೋಲ್ಡ್ ಆಗಿಬಿಟ್ರೆ ಇದಾಗ್ಬಿಡುತ್ತೆ.
ಓಕೆ ಓಕೆ, ಇದು A C, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಅವೆಲ್ಲ ಇದೆ.
ಓಕೆ, ಪೆಟ್ರೋಲ್ ಇಂಜಿನಾ?
ಹಾಂ, ಪೆಟ್ರೋಲು.
ಏನು ಮೈಲೇಜ್ ಬರುತ್ತೆ ಸರ್ ಈಗ?
ಹ್ಞೂ, ನಮ್ಗೆ ಈಗ ಲೆಕ್ಕದಲ್ಲಿ ಒಂದು ಹದಿನಾರು ಹದಿನೇಳು ಬರ್ತೈತೆ.
ಹ್ಞೂ
ಅದು ಒಡೆಯ ಇದರಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹ್ಞೂ. ಹಾಂ, ಸೀಟ್ car ಎಲ್ಲ ಚೆನ್ನಾಗಿ.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ?
ಏನಿಲ್ಲ, ಒಂದು ಡೋರ್ ಚೂರು ಹಂಗೆ ಒಳಗೆ ಹೋಯ್ತದೆ, ಎತ್ತಿಸ್ಕೋಬೇಕಷ್ಟೇ.
ಹಾಂ, ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ ಈಗ?
ಹಾಂ, ಇಲ್ಲ, ಒಂದು ಸಲ ಆಗಿರಂಗೆ ಇದೆ ಸೈಡಲ್ಲಿ,
ಹ್ಞೂ
ನಾವು ತಂದಾಗ ಏನು ಕಾಣಲಿಲ್ಲ.
ಹ್ಞೂ
ಹ್ಞೂ.
ಓಕೆ ಸರ್, ಈಗ ಗಾಡಿದು ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ನಮ್ಮ ಕಡೆಯಲ್ಲೇ ಇದೆ.
ಓಕೆ, ಗಾಡಿ ಇರೋದೆಲ್ಲಿ ಸರ್?
ಈಗ ಟ್ರಾನ್ಸ್ಫರ್ ಕೊಟ್ಟಿದ್ದೀನಿ, ನಮ್ಮ ಹೆಸ್ರಿಗೆ ಆಗಿದೆ.
ಹಾಂ
ಸಿ ಸಿ ಆಗಿದೆ.
ಹಾಂ
ಕಾರ್ಡ್ ಬರುತ್ತೆ, ನಾನು ಕಾರ್ಡ್ ಕೊಟ್ಟಿದ್ದೀನಿ.
ಓಕೆ ಸರ್, ಈ ಗಾಡಿ ಇರೋದು ಎಲ್ಲಿದು?
ಹ್ಞೂ, ಇದು channarayapatna ತಾಲೂಕು.
Channarayapatna.
ಹ್ಞೂ.
ಅಲ್ಲೇನಾ ಏನು ಅಕ್ಕಪಕ್ಕ ಯಾವುದಾದ್ರು ಹಳ್ಳಿನಾ?
ಚೆನ್ನಾಗಿ ಹಳ್ಳಿ ಬರುತ್ತೆ ಅದು, ಬೀಚ್ಕೊಂಡಳ್ಳಿ ಅಂತ.
ಎಷ್ಟು ದೂರ ಆಗುತ್ತೆ ಸರ್?
ಈ tiptur ಇಂದ ಹತ್ರ ಆಗುತ್ತೆ, ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ.
ಹಾಂ.
ಈ channarayapatna ದಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಒಂದು ಮೂವತ್ತು.
ಒಂದು ಲಕ್ಷದ ಮೂವತ್ತು ಸಾವಿರ.
ಹ್ಞೂ.
ಕಮ್ಮಿ ಆಗುತ್ತಾ?
ಏನೋ ಒಂದು ಸ್ವಲ್ಪ ಬಂದರೆ.
ಕಮ್ಮಿ ಆಗುತ್ತೆ.
ಹ್ಞೂ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ಹಾಕಿರಿ.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿ ಓನರ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ವಿಡಿಯೋ ಕೆಳಗಡೆನೇ ಇರುತ್ತೆ ಟೈಟಲಾಗೆ. ನೀವು ಡೈರೆಕ್ಟ್ ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ನಿಮಗೆ ಏನಾದರೂ ಓಕೆ ಆಯಿತು ಅಂದರೆ ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಅದರಲ್ಲೂ ಇನ್ನೂ ಕಡಿಮೆ ಮಾಡ್ತಾರಂತ ಹೇಳಿದಾರೆ ವೀಕ್ಷಕರೇ. ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ್ಟಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇ. Thank you.